Hello friends, welcome to Cooking Zone. ಈ ದಿನ ನಿಮಗೆ ರುಚಿಕರವಾದ ಚಾಕ್ಲೇಟ್ milkburfi ಮಾಡೋದನ್ನ ತೋರಿಸ್ಕೊಡ್ತೀನಿ. ಈ ರಜದಲ್ಲಿ ನೀವು ಮಕ್ಕಳಿಗೆ ಇದನ್ನ ಮಾಡ್ಕೊಡಿ. ಈ ಸ್ವೀಟು ಸೇಮ್ ದೂದ್ ಪೇಡ ತಿಂದ್ರೆ ಹೇಗಿರುತ್ತೋ ಅದೇ ಟೇಸ್ಟ್ ಅಲ್ಲಿ ಇರುತ್ತೆ. ಬೇಕರಿನಲ್ಲಿ ಕೂಡ ನೀವು ಇದನ್ನ ತಂದು ತಿಂದಿರ್ತೀರಾ, ಆದ್ರೆ ಅದಕ್ಕಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನ ಮಕ್ಕಳಿಗೆ ಮಾಡ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಸ್ವೀಟ್ ಅನ್ನ ಮಾಡ್ಕೊಡಿ, ತಿನ್ನೋದಕ್ಕಂತೂ ಬಹಳ ಮೃದುವಾಗಿ ಚೆನ್ನಾಗಿರುತ್ತೆ. ವಯಸ್ಸಾದವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಮೃದುವಾಗಿದೆ. ಕೈನಲ್ಲಿ ನೀವು ಇದನ್ನ ಯಾವ ರೀತಿಯ ಶೇಪ್ ಬೇಕಾದ್ರೂ ಕೊಟ್ಕೊಂಡು ಮಾಡ್ಕೋಬಹುದು. ತುಂಬಾ ಈಸಿಯಾಗಿ ಬಹಳ ಬೇಗ ಕೂಡ ಆಗುತ್ತೆ. ಐದು ನಿಮಿಷದಲ್ಲೇ ನೀವು ಈ ಸ್ವೀಟ್ ಅನ್ನ ರೆಡಿ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಚಾಕ್ಲೇಟ್ milkburfi ಮಾಡೋದಿಕ್ಕೆ ಮೊದಲಿಗೆ ನಾವು ಹಾಲಿನ ಪುಡಿಯನ್ನ ತಗೊಳ್ಳೋಣ. ಸಕ್ಕರೆಯನ್ನ ಏಲಕ್ಕಿ ಹಾಕಿ ಪುಡಿ ಮಾಡಿ ಇಟ್ಕೋಬೇಕು. ಹಾಲು, ಕೋಕೋ ಪೌಡರು. ಮೊದಲಿಗೆ ಒಂದು ಮುಕ್ಕಾಲು ಕಪ್ನಷ್ಟು ಹಾಲನ್ನ ಬಾಣಲೆಗೆ ಹಾಕೊಳ್ಳೋಣ. ಸ್ಟವ್ ಅನ್ನ ಆನ್ ಮಾಡಿದ್ದೀನಿ. ಇದಕ್ಕೆ ನಾವು ಸಕ್ಕರೆ ಪುಡಿಯನ್ನ ಹಾಕೊಳ್ಳೋಣ. ಎರಡು ಸ್ಪೂನು ತುಪ್ಪವನ್ನ ಹಾಕೊಳ್ಳೋಣ. ಎಲ್ಲವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಸಿಹಿ ನಿಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಪುಡಿಯನ್ನ ನೀವು ಸೇರಿಸ್ಕೋಬಹುದು. ಒಂದ್ಸಾರಿ ಎಲ್ಲನ ಮಿಕ್ಸ್ ಮಾಡಿದ ನಂತರ ನಾವು ಹಾಲಿನ ಪುಡಿಯನ್ನ ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಶ್ರಣ ಗಟ್ಟಿ ಆಗೋವರೆಗೂ ನಾವು ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನಾವು ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ನಾವು ಕೈಯಾಡ್ತಾನೆ ಇರಬೇಕು. ಆದಷ್ಟು ತಳ ಮಂದ ಇರೋ ಅಂತ ಬಾಣ್ಲೆನೆ ತಗೊಳ್ಳಿ, ಅಥವಾ ನಾನ್ ಸ್ಟಿಕ್ ಇದ್ರೆ ನಾನ್ ಸ್ಟಿಕ್ ಅಲ್ಲಿ ಮಾಡ್ಕೊಳ್ಳಿ. ಇದನ್ನ ಸ್ವಲ್ಪ ನಾವು ಗಟ್ಟಿ ಆಗೋವರೆಗೂ ಹೀಗೆ ಹುರಿತಾ ಇರ್ಬೇಕಾಗತ್ತೆ, ಕೈ ಬಿಡಬಾರ್ದು. ಆದಷ್ಟು ಸಿಮ್ನಲ್ಲಿ ಇಟ್ಕೊಂಡು ಮಾಡ್ಕೋಬೇಕು ಇದನ್ನ. ಮಿಶ್ರಣ ಈ ಹದಕ್ಕೆ ಬರೋವರೆಗೂ ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಕೈಯಿಂದ ಸ್ವಲ್ಪ ಬಿಸಿ ಇರುತ್ತೆ ನೋಡ್ಕೊಂಡು ಮುಟ್ಟಿ. ಕೈಯಿಂದ ಹೀಗೆ ಉಂಡೆ ಮಾಡೋ ಹದ ಬಂದಾಕ್ಷಣ ಇದು ಆಗಿದೆ ಅಂತ ನಾವು ಈಗ ಸ್ಟವ್ ಅನ್ನ ಆಫ್ ಮಾಡ್ಕೊಂಡು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಸ್ವಲ್ಪ ಬಿಸಿ ಕಡಿಮೆ ಆದ ನಂತರ ನಾವು ಇದನ್ನ ಅರ್ಧ ಭಾಗ ಸ್ವಲ್ಪ ಸಪರೇಟ್ ಮಾಡ್ಕೊಳ್ಳೋಣ. ನಾವು ಅರ್ಧ ಭಾಗಕ್ಕೆ ಕೋಕೋ ಪೌಡರ್ನ ಹಾಕೊಳ್ಳೋಣ. ಮಕ್ಕಳಿಗೆ ಈ ತರ ಚಾಕ್ಲೇಟ್ ತರ ಮಾಡಿ ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಈ ಚಾಕ್ಲೇಟ್ ಫ್ಲೇವರ್ ಅನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಇದರಲ್ಲಿ ನಾನು ಅರ್ಧ ಭಾಗವನ್ನು ತೆಗೆದ್ಬಿಟ್ಟು ಮಿಕ್ಕ ಅರ್ಧಕ್ಕೆ ಕೋಕೋ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇದನ್ನ ಒಂದು ಸರ್ಫೇಸ್ ಮೇಲೆ ಹಾಕೊಂಡು ಈ ತರ ಚೌಕಾಕಾರವಾಗಿ ಬರೋ ಹಾಗೆ ನಾವು ಇದನ್ನ ನೈಸ್ ಆಗಿ ಮಾಡಿ ಇಟ್ಕೊಳ್ಳೋಣ. ರೂಮ್ ಟೆಂಪರೇಚರ್ಗೆ ಬಂದ ನಂತರ ನಾವು ಇದನ್ನ ಈ ರೀತಿಯ ಶೇಪ್ ಅನ್ನ ಮಾಡ್ಕೋಬೇಕು. ಈಗ ನಾವು ಚಾಕ್ಲೇಟ್ ಮಿಕ್ಸಿಂಗ್ ಮಿಲ್ಕ್ ಇದನ್ನ ಇದಕ್ಕೆ ಹಾಕೊಂಡು ಅದನ್ನು ಕೂಡ ನಾವು ಇದೇ ರೀತಿ ಶೇಪ್ ಮಾಡ್ಕೊಳ್ಳೋಣ. ಕೋಕೋ ಪೌಡರ್ ಮಿಕ್ಸ್ ಮಾಡಿರುವಂತ ಈ ಮಿಕ್ಸರ್ ಅನ್ನ ಕೂಡ ನಾವು ಅದೇ ರೀತಿ ಶೇಪ್ ಮಾಡ್ಕೊಳ್ಳೋಣ. ಈಗ ನಾವು ಎರಡು ರೀತಿಯ ಮಿಕ್ಸರ್ ಅನ್ನ ಈ ರೀತಿ ಶೇಪ್ ಮಾಡಿ ಇಟ್ಕೊಂಡಿದೀವಿ. ಈಗ ನಾವು ಇದನ್ನ ಒಂದರ ಮೇಲೆ ಒಂದು ಇಟ್ಕೊಳ್ಳೋಣ. ಈ ರೀತಿ ನಾವು ಒಂದರ ಮೇಲೆ ಒಂದು ಇಟ್ಕೊಂಡಿದೀವಿ. ಇವಾಗ ನಾವು ಶೇಪ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಶೇಪ್ ಯಾವ ರೀತಿ ಇಷ್ಟ ಆಗುತ್ತೋ ಆ ಶೇಪ್ ಅನ್ನ ಮಾಡ್ಕೊಳ್ಳಿ. ಈಗ ನಾನು ಶೇಪ್ ಅನ್ನ ಕಟ್ ಮಾಡ್ಕೊಳ್ತೀನಿ. ಮಕ್ಕಳಿಗೆ ಮಾತ್ರ ಈ ರೀತಿಯ ಸ್ವೀಟನ್ನು ನೀವು ಮಾಡಿಕೊಟ್ರೆ ಬಹಳ ಇಷ್ಟ ಆಗುತ್ತೆ. ರಜದಲ್ಲಿ ಮಕ್ಕಳು ಇದನ್ನ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಮಾಡಿಕೊಡಿ. ನೀವು ಬೇಕರಿನಲ್ಲಿ ತರೋದಕ್ಕಿಂತ ಬಹಳ ರುಚಿಯಾಗಿರುತ್ತೆ. ಈಗ ರುಚಿಕರವಾದ ಮಿಲ್ಕ್ ಬರ್ಫಿ, ಈಗ ಚಾಕೊಲೇಟ್ ಮಿಲ್ಕ್ ಬರ್ಫಿ ರೆಡಿಯಾಗಿದೆ. ಈಗ ರುಚಿಕರವಾದ ಚಾಕ್ಲೇಟ್ ಮಿಲ್ಕ್ ಬರ್ಫಿ ರೆಡಿಯಾಗಿದೆ. ಬಹಳ ರುಚಿಯಾಗಿರುತ್ತೆ. ತಿನ್ನೋದಕ್ಕೆ ನಿಮಗೆ ದೂದ್ ಪೇಡ ತಿಂದ ಹಾಗೇ ಇರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ ಅನ್ನ ಪ್ರೆಸ್ ಮಾಡಿ. Thank you for watching.